ಅಲ್ಲ. ಪಾಪ, ಗುಬ್ಬಿಗಳು ಫೋಟೋ ತೆಗಿಯಲ್ಲ. ನಮಸ್ಕಾರ. ಪಾಪ, ಇಲ್ಲಿ ನೋಡು, ಬ್ಯಾಟ್ರಿ ಬಿಡಕ್ ಹೋದ್ರೆ ನೋಡು, ಅದು ಫೋಟೋ ಬ್ಯಾಟ್ರಿ ಹುಡುಕ್ತೀನಿ. ಆ ಬ್ಯಾಟ್ರಿ ಅಲ್ಲ ಅದು. ಬ್ಯಾಟ್ರಿ ಹುಡುಕ್ತೀನಿ. ಡಿಲೀಟ್ ಮಾಡಿಯಲ್ಲ ಬ್ಯಾಟ್ರಿ.
ಸೊಳ್ಳೆ ಪದ್ರೆ ಇದೊಂದು ಒಳ್ಳೆ ಚೆನ್ನಾಗಿರ್ತಕ್ಕಂಥ ಸೊಳ್ಳೆ ಪದ್ರೆ. ಈಗೂ ನಾವು ನಿಸರ್ಗದಲ್ಲಿ ಒಳ್ಳೆ ಗಾಳಿ, ಒಳ್ಳೆ ವಾತಾವರಣ, ಒಳ್ಳೆ ಈ ಥರ ಇರ್ತಕ್ಕಂಥ ವಾತಾವರಣದಲ್ಲಿ ಮಲಗಬೇಕಂದ್ರೆ ಸ್ವಲ್ಪ ಸೊಳ್ಳೆಗಳ ಕಾಟವನ್ನು ತಪ್ಪಿಸ್ಕೋಬೇಕಾಗ್ತದೆ. ಈ ಸೊಳ್ಳೆಗಳ ಕಾಟ ತಪ್ಪಿಸ್ಕೊಳ್ಳಿಕ್ಕೆ ಒಂದು ಸೊಳ್ಳೆ ಪದರೆ, ಇದೊಂದು ಆಧುನಿಕ ಕಾಲದಲ್ಲಿ ನಿರ್ಮಾಣ ಮಾಡಿರ್ತಕ್ಕಂಥ ಒಂದು ಸೊಳ್ಳೆ ಪದರೆ. ನಮ್ಮ ಮಕ್ಕಳು ಈಗಾಗಲೇ ಮಲಗಿದ್ದಾರೆ ಇಬ್ಬರು. ಚೆನ್ನಾಗಿ ಆಧುನಿಕ ಕಾಲದ ಒಂದು ಸೊಳ್ಳೆ ಪದರೆ. ಒಂದು ಸೊಳ್ಳೆನೇ ಹಿಂಗೆ ತೂರೋದಿಲ್ಲ, ಒಂದು ಒಳಗಡೆ ಹೋಗ್ಲಿಕ್ಕೆ ಬರಲ್ಲ. ಇದು ಒಂದು ಜಿಬ್ ಮಾಡಿದ್ದಾರೆ, ಜಿಪ್ ಇದು. ಈ ಜಿಪ್ ಓಪನ್ ಮಾಡಿಕೊಂಡು ಮತ್ತೆ ನಾವು ಒಳಗಡೆ ಹೋಗ್ಬೋದು ಎಲ್ಲ. ಮತ್ತೆ ಒಂದು ಸೊಳ್ಳೆನೂ ಒಳಗಡೆ ಹೋಗ್ಲಾರ್ದಂಗೆ ಅಷ್ಟರ ಮಟ್ಟಿಗೆ ಮಾಡಿದ್ದಾರೆ. ಒಂದು ಒಳ್ಳೆ ತ್ರಿಭುಜಾಕಾರದಲ್ಲಿ ಒಂದು ಚೆನ್ನಾಗಿ ಮಾಡಿದ್ದಾರೆ. ನಾವು ಈ ಥರ ನಮ್ಮ ಹಳ್ಳಿ ಊರದಲ್ಲಂತೂ ಈಗ ಸುತ್ತಮುತ್ತಲು ಗದ್ದೆ, ನೀರು, ಭತ್ತ ಬೆಳೆಸ್ತಾ ಇರೋದ್ರಿಂದ ಸ್ವಲ್ಪ ಸೊಳ್ಳೆ ಜಾಸ್ತಿ. ಈಗಿನ ಕಾಲದಲ್ಲಿ ಸೊಳ್ಳೆಗಳು ಅಂದರೆ ಸ್ವಲ್ಪ ಡೆಂಗ್ಯೂ ಜ್ವರ, ಮಲೇರಿಯಾ, ಕಾಲರ ಈ ಥರ ಕಾಯಿಲೆಗಳು ಬರೋ ಚಾನ್ಸಸ್ಗಳು ಜಾಸ್ತಿ ಇರೋದ್ರಿಂದ ಈ ಥರ ಒಂದು ಸೊಳ್ಳೆ ಪದರೆಗಳನ್ನು ನಾವು ಯೂಸ್ ಮಾಡಿ ಮಲಗ್ತೀವಿ. ನನ್ನ ದೊಡ್ಡ ಮಗ ತಿಲಕ್ ನಾಯಕ್ ಅಂತೇಳಿ, ಅವನು ಅಲ್ಲಿ ಫೋನ್ ನೋಡ್ತಾ ಇದ್ದಾನೆ. ಅವನು ಸಣ್ಣ ಮಗ ಗೋಖಲೆ ನಾಯಕ್ ಅಂತೇಳಿ. ಈಗ ರಾತ್ರಿ ಸಮಯ ಆಗಿದೆ, ಮಲಗುವ ಸಮಯ ಆಗಿರೋದ್ರಿಂದ ಜಸ್ಟ್ ನಾವು ಸೊಳ್ಳೆ ಪದರೆಯನ್ನು ತೋರಿಸ್ಬೇಕನ್ನೋ ಒಂದು ಉದ್ದೇಶದಿಂದ ಈ ವಿಡಿಯೋ ಮಾಡ್ತಾಯಿದ್ದೀನಿ.
ಹಂಗೆ ಗಾಳಿಗೆ ಎಗ್ರಿ ಹೋಗ್ಬಿಡ್ತೈತೆ. ಕಲ್ಲನ್ನ ಏನನ್ನ ಇಟ್ಕೊಬೇಕು ನೋಡ್ರಿ, ಕಲ್ರಿ.
ನೋಡು, ಗಾಳಿ ಜಾಸ್ತಿ ಬಂದರೆ ಸ್ವಲ್ಪ ಇದು ಬೀಳೋ ಚಾನ್ಸ್ ಇರುತ್ತಂತ ಹೇಳ್ತಿದ್ದಾನೆ. ಅದಕ್ಕೆ ಆ ಕಡೆ ಒಂದು ಮೂಲೆಯಲ್ಲಿ ಒಂದು ಕಡೆ ಎಲ್ಲಿಯಾದರೂ ಒಂದು ಕಡೆ ಕಲ್ಲು ಏನಾದರೂ ಗಟ್ಟಿಯಾದ ಒಂದು ವಸ್ತುನ ಇಟ್ಕೊಳ್ಳಿ ಅಂತೇಳಿ ಹೇಳ್ತಿದ್ದಾನೆ ನನ್ನ ಮಗ, ದೊಡ್ಡ ಮಗ. ನೋಡಿ, ಈ ಥರ ಇಲ್ಲಿ ಕಲ್ಲು ಇಟ್ಟಿದ್ವಿ, ಒಂದು ಕಲ್ಲು ಒಂದ್ ಸ್ವಲ್ಪ ಅಲ್ಲಿ. Okay, thank you, thank you very much. ಎಲ್ರಿಗೂ ಗುಡ್ ನೈಟ್, ಶುಭರಾತ್ರಿ, ಶುಭವಾಗಲಿ.